ವಿಧಾನಸೌಧದಲ್ಲಿ ನಕಲಿ ಪಾಸ್ಗಳ ಹಾವಳಿ ಮತ್ತೊಮ್ಮೆ ಚರ್ಚೆಗೆ ಬಂದಿದೆ. ಸೂಟ್ ಬೂಟ್ ತೊಟ್ಟು ಐಷಾರಾಮಿ ಕಾರಿನಲ್ಲಿ ಬಂದ್ರೆ ಪಾಸ್ ಇಲ್ಲದೆ ಇದ್ರೂ ಒಳಗೆ ಪ್ರವೇಶ ಸಿಗುತ್ತೆ. ಆದ್ರೆ ಪಂಚೆ ಕಟ್ಟಿ ಸರಳ ಉಡುಪು ತೊಟ್ಟು ಬಂದ ರೈತನಿಗೆ ಅಲ್ಲಿನ ಗೇಟ್ ಬಳಿಯೇ ತಡೆ ಹಿಡಿಯಲಾಗುತ್ತೆ. ಪಾಸ್ ಇದ್ರೂ ಭದ್ರತಾ ಸಿಬ್ಬಂದಿ ಅವರಿಗೆ ಅನುಮಾನದ ದೃಷ್ಟಿಯಿಂದ ನೋಡ್ತಾರೆ. ಕೆಲವೊಮ್ಮೆ ಕುತ್ತಿಗೆಗೆ ಕೈ ಹಾಕಿ ಹೊರದೂಡ್ತಾರೆ. ಇದು ರಾಜ್ಯದ ಸರ್ವೋಚ್ಚ ಆಡಳಿತ ಕೇಂದ್ರ. ಇಲ್ಲಿ ತಪಾಸಣೆ ಕಟ್ಟುನಿಟ್ಟಾಗಿ ನಡೆಯಬೇಕು. ಇತ್ತೀಚಿನ ಪರಿಸ್ಥಿತಿ ನೋಡ್ತಾ ಇದ್ರೆ ಮುಖ ನೋಡಿ ಮಣೆ ಹಾಕ್ತಾರೆ ಅಂತಾರಲ್ಲ, ಅದೇ ಸ್ಥಿತಿಯಲ್ಲಿ ನಿರ್ಮಾಣವಾಗ್ತಾ ಇದೆ. ಅನ್ನದಾತನೇ ಆಡಳಿತದ ಗೇಟಿನಿಂದ ಹೊರಗೆ ತಳ್ಳಲ್ಪಟ್ಟಿದ್ದಾನೆ, ಏಕೆಂದ್ರೆ ಅವನು ವೈಭೋಗದ ವೇಷದಲ್ಲಿ ಇಲ್ಲ. ಜನಸಾಮಾನ್ಯರಿಗೆ ಇಲ್ಲಿ ಪ್ರವೇಶವಿಲ್ಲ, ಆದ್ರೆ ಪ್ರಭಾವಶಾಲಿಗಳಿಗೆ ಎಲ್ಲಾ ಗೇಟ್ಗಳು ತೆರೆದಿವೆ. ಇದು ಕೇವಲ ಅನ್ಯಾಯವಲ್ಲ, ಭದ್ರತಾ ವ್ಯವಸ್ಥೆಯಲ್ಲಿಯೂ ಬಿರುಕು ಬಿಟ್ಟಂತೆ ಕಾಣುತ್ತೆ. ಈ ವ್ಯವಸ್ಥೆಗೆ ಹೊಣೆ ಯಾರು? ತಪಾಸಣಾಧಿಕಾರಿಗಳ ನಿರ್ಲಕ್ಷ್ಯವೇ ಅಥವಾ ಒಳಗೊಂದು ದೊಡ್ಡ ಜಾಲ ಇದೆಯೇ? ವಿಧಾನಸೌಧ ಜನರ ಸರ್ಕಾರದ ಸಂಕೇತವಾಗಬೇಕು, ಕೆಲವರ ಸ್ವಂತ ರಾಜಕೀಯ ದರ್ಬಾರಲ್ಲ. ನಿಜಾನ್ವೇಷಣೆ ಅಗತ್ಯವಾಗಿದೆ. ನಕಲಿ ಪಾಸ್ ಹಗರಣದ ಹಿಂದಿರುವ ಸತ್ಯ ಬಹಿರಂಗವಾಗಬೇಕು.